ನಾವು ಇಲ್ಲಿ ಎಲ್ಲರೂ ಸೇರಿದಂತ ಏನಂತಂದ್ರೆ ಬಿಜೆಪಿ ಏನನ್ನು ಕುತಂತ್ರ ನಡೆಸ್ತಾ ಇದ್ದಾರೆ. ಅವ್ರದ್ದು ಏನು ಜನರನ್ನ ಅವ್ರದ್ದು ಸಂಪ್ ಸಿಂಪತಿಯನ್ನು ತಗೋ ಸಲುವಾಗಿ ಏನು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಅದು ಜನ ಸಿಂಪತಿ ತಗೋ ಸಲುವಾಗಿ ಮಾತ್ರ ಇದೆ. ಯಾಕಂತಂದ್ರೆ ಪ್ರೊಟೆಸ್ಟ್ ಮಾಡೋದು ಒಂದು ರೂಲ್ಸ್ ರೆಗ್ಯುಲೇಷನ್ ಇರುತ್ತೆ. ಡಿ ಸಿ ಆಫೀಸ್ಲಿಂತ ಆಗ್ಲಿ ಅಥವಾ ಏನಾದರೆ ಸಮಾಧಾನ ಆಗಿ ಪ್ರೊಟೆಸ್ಟ್ ಮಾಡ್ತಾರೆ. ಆದ್ರೆ ಇವರು ಮನೆಗೆ ಬಂದು ಇಲ್ಲಿ ಏನ ಪ್ರೊಟೆಸ್ಟ್ ಮಾಡೋದು, ಮುತ್ತಿಗೆ ಹಾಕೋದು ಏನು ಮಾತನ್ನು ಆಡ್ತಾ ಇದ್ದಾರೆ. ಅವರಿಗೆ ನಾವು ಎಲ್ಲರೂ ಇಲ್ಲಿ ಬಂದು ಸೇರಿ ಅವ್ರಿಗೆ ಒಂದು ಸಮಾಧಾನಲಿಂತೆ ಅವ್ರಿಗೆ ನಾವು ಏನ್ ತಿಳಿಸ್ತಾ ಇದೀವಿ ಅಂತಂದ್ರೆ, ಅವ್ರು ಬಂದಂತ ಜನರಿಗೆ ಎಲ್ಲರಿಗೆ ನಾವೀಗೇನ್ ತೆಂಗಿನ ನೀರು ಮತ್ತು ನೀರಿನ ಬಾಟಲು ಮತ್ತು ಚಾ ಎಲ್ಲ ವ್ಯವಸ್ಥೆ ಮಾಡಿದ್ವಿ. ಅವರಿಗೆಲ್ಲ ಕುಡಿಸಿ ಅವ್ರಿಗೆ ಸಮಾಧಾನ ಆಗಿ ಕುಡಿಸಿ ಮಾತು ತಿಳಿಸ್ತೇವೆ. ಏನಂತಂದ್ರೆ ನಮ್ಮ ಪ್ರಿಯಾಂಕ್ ಸಾಬ್ ಅವ್ರದ್ದು ಏನು ಆ ಹೆಚ್ಚಿಗೆ ಅವ್ರದ್ದು ಏನ್ ಮಾತಿದೆಯಲ್ಲ, ಪ್ರಿಯಾಂಕ್ ಸಾಬ್ ಅವ್ರದ್ದು ಏನು ಹೆಸರು ಇದೆಯಲ್ಲ, ನಮ್ಮ ಖರ್ಗೆ ಅವ್ರದ್ದು ಏನು ಹೆಸರು ಇದೆಯಲ್ಲ, ಆ ಹೆಸರನ್ನು ಅವರು ಎಷ್ಟು ಪ್ರಯತ್ನ ಮಾಡಿದ್ರು ಬಿ ಆ ಹೆಸರನ್ನು ಅವರು ಇದು ಸಾ ಮಾಡಲು ಸಾಧ್ಯವಿಲ್ಲ. ಯಾಕಂತಂದ್ರೆ ನಮ್ಮ ಕರ್ನಾಟಕ ಭಾಗದಲ್ಲಿ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಮ್ಮ ಪ್ರಿಯಾಂಕ್ ಸಾಬ್ ಖರ್ಗೆ ಅವರು ಸುಮ್ಮನೆ ಮುಂದೆ ಹೋಗಿಲ್ಲ, ಸುಮ್ಮನೆ ಹೆಸರು ಬಂದಿಲ್ಲ ಅವ್ರದ್ದು. ಅವ್ರು ಕಷ್ಟಪಟ್ಟು ಅವ್ರ ಅವ್ರದ್ದೇನು ವಯಸ್ಸಿದೆ, ಅವ್ರದ್ದೇನು ಎಲ್ಲ ಕ ಸಾಮರ್ಥ್ಯ ಏನು ಮಾಡ್ಕೆಸಿಂದ ನಮ್ಮ ಕಲ್ಯಾಣ ಕರ್ನಾಟಕದ ಮುಂಭಾಗಲಿಂದ ಮುಂದೆ ಬಂದಿದ್ದಾರೆ. ಅವ್ರದ್ದು ಭಾಳ ಕಷ್ಟಪಟ್ಟು ಮುಂದೆ ಬಂದಿದ್ದಾರೆ, ಜನರ ಸೇವೆ ಮಾಡಿ ಮುಂದೆ ಬಂದಿದ್ದಾರೆ. ಹೀಗೆ ಇಲ್ಲಿದಿಲ್ಲದೆ ಪ್ರೊಟೆಸ್ಟ್ಗಳು ಮಾಡ್ಲಾರ್ದೆ, ಏನು ಇದು ಅದಕ್ಕೆ ಏನು ಸಂಬಂಧ ಇಲ್ಲದೆ ಪ್ರೊಟೆಸ್ಟ್ ಮಾಡ್ಲಾರ್ದೆ ಅವ್ರು ಮುಂದೆ ಹೋಗಿಲ್ಲ. ನಮ್ಮ ಪ್ರಿಯಾಂಕ್ ಸಾಬ್ ಮತ್ತು ಖರ್ಗೆ ಅವ್ರದ್ದು ಹೆಸರು ಇಷ್ಟು ಬೇಗನೆ ಅವ್ರದ್ದು ಏನು ಕೆಳಗೆ ಬೀಳಿಸಲು ಸಾಧ್ಯವಿಲ್ಲ. ಯಾಕಂತಂದ್ರೆ ಅವ್ರ ಹೆಸರು ತುಂಬಾ ಮುಂದೆ ಹೋಗಿದೆ, ಯಾರ್ಲಿಂದ ಬಿ ಸಾಧ್ಯವಿಲ್ಲ. ಇದು ಹೆಸರನ್ನು ಕಡಿಮೆ ಮಾಡಿಸಲಿಕ್ಕೆ ಇದು ಮಾಡಿಸೋರಿಗೆ.